Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೋಟೀನ್ ಯಾವ ರೀತಿ ಇರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ಸಹಿತ ಒಂದು ಮಗುನ ಇಟ್ಕೊಂಡು ಈ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ ಎಷ್ಟೆಲ್ಲ ಕೆಲಸ, ಮನೆ ಕೆಲಸ ನಿಭಾಯಿಸ್ಕೊಂಡು ಹೋಗ್ತೀನಿ. ಈಸಿಯಾಗಿ ಆರಾಮ್ಸೆಯಾಗಿ ಒಂದು ಚೂರು ಬೇಜಾರಿಲ್ದಲೇ ಒಳ್ಳೆ ಮೂಡಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಇವತ್ತಿನ ವಿಡಿಯೋ ಬಂದು ಫ್ರೆಂಡ್ಸ್. ಹೊಸದಾಗಿ ಏನಾದ್ರು ನೋಡ್ತಾ ಇರಿ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇರ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ನನ್ನೊಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಇವಾಗ ಆಲ್ಮೋಸ್ಟು 8:30 ಆಗ್ತಾ ಬರ್ತಾ ಇದೆ. ಸ್ವಲ್ಪ ನಾನು ಬೆಳಗ್ಗೆ ಟೈಮು ಲೇಟಾಗಿ ಎದ್ದೇಳಬೇಕಾಗುತ್ತೆ, ಇಲ್ಲ ಅಂತಂದರೆ ಒಂಥರ ನನಗೆ ತಲೆ ಸುತ್ತೋದು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ನಾನು. ಇಲ್ಲಿ ಇವಾಗ ನಾನು ಎದ್ದಿದ ತಕ್ಷಣವೇ ಬಿಸಿನೀರನ್ನು ಕುಡಿತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗಿನ ಅಲ್ಲ, ನಾನು ಪ್ರೆಗ್ನೆನ್ಸಿಗಿಂತ ಮುಂಚೆಲ್ಲ ಅಷ್ಟೇ ಬಿಸಿನೀರನ್ನು ಕುಡಿಬೇಕಾಗುತ್ತೆ. ಮಕ್ಕಳಿಗೂ ಅಷ್ಟೇ, ನಮ್ಮ ಯಶು ಎದ್ದಿದ ತಕ್ಷಣವೇ ಬಿಸಿನೀರನ್ನು ಕುಡಿಸ್ತೀನಿ. ತುಂಬ ಡೈಜೆಷನ್ ಬೇಗನೆ ಆಗುತ್ತೆ, ಮತ್ತು ಹೊಟ್ಟೆಲಿರೋ ಗಲೀಜೆಲ್ಲ ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ, ಮತ್ತು ಮೋಷನ್ನು ಸಹಿತ ತುಂಬ ಆರಾಮ್ಸೆಯಾಗಿ ಹೋಗುತ್ತೆ. ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಮೋಷನ್ ತುಂಬ ನಾವು ಜಾಸ್ತಿ ಫೋರ್ಸಾಗಿ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರನೇ ನಂದು ದಿನ ಬಿಸಿನೀರನ್ನು ಕುಡಿತಾ ಬರ್ತಾ ಇದ್ದೀನಿ. ಈ ರೀತಿಯಾಗಿ ಹೊಟ್ಟೆ ನೋವು ಬರೋದಿಲ್ಲ, ಯಾವ ಪ್ರಾಬ್ಲಮ್ಮು ಸಹಿತ ಬರೋದಿಲ್ಲ, ಡೈಜೆಷನ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಆದಷ್ಟು ಪ್ರೆಗ್ನೆನ್ಸಿ ಇರೋರು, ಚಿಕ್ಕ ಮಕ್ಕಳು ಇರೋರು ನೀವು ಚೆನ್ನಾಗಿ ಬಿಸಿನೀರನ್ನು ಎದ್ದಿದ ತಕ್ಷಣ ಕುಡಿಬೇಕಾಗುತ್ತೆ. ಎಲ್ಲರೂ ಸಹಿತ ಕುಡಿಬೋದು, ತುಂಬ ಒಳ್ಳೆಯದು ಬಿಸಿನೀರನ್ನು ಕುಡಿದಿದ್ದಾಯಿತು. ಇಲ್ಲಿ ಹಾಲನ್ನು ಕಾಸೋಣ ಅಂತ ಹಾಲನ್ನು ಕಾಸ್ತಾ ಇದ್ದೀನಿ. ನಾವು ನಂದಿನಿ ಹಾಲನ್ನೇ ತರಿಸೋದು. ಅರ್ಧ ಲೀಟರ್ ಆದರೆ ನನಗೂ ಯಶುಗೆ ಮತ್ತು ಅಮ್ಮ ಕಾಫಿಗೆ ಒನ್ ಟೈಮ್ ಕುಡಿತಾರೆ, ಸಾಕಾಗುತ್ತೆ ಅಂತ ಅರ್ಧ ಲೀಟರ್ ಹಾಲನ್ನು ತರಿಸಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಪೂಜೆಗೆ ಅಂತ ಎತ್ತಿಟ್ಟಿದ್ದೀನಿ. ಇವತ್ತು ಬಂದು ಬುಧವಾರ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ಪೂಜೆ ಇದೆ. ಬುಧವಾರ ನಮ್ಮದು ಪೂಜೆನೂ ಸಹಿತ ಇರುತ್ತೆ. ಶನೇಶ್ವರ ದೇವ್ರಿಗೆ ಪೂಜೆ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಹಾಲನ್ನು ಎತ್ತಿಕ್ಬಿಟ್ಟು ಇಲ್ಲಿ ಹಾಲನ್ನು ಕಾಸ್ಕೊಳ್ತಾ ಇದ್ದೀನಿ. ಹಾಲು ಕಾಯಿಸುವಷ್ಟೊತ್ತಿಗೆ ನನ್ನ ಮಗಳು ಎದ್ದಿದ್ದಾಳೆ ನೋಡಿ. ಎದ್ಬಿಟ್ಟು ಅವಳು ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿದ್ದಾಳೆ, ಇಲ್ಲಾಂದರೆ ನನ್ನ ಜೊತೆನೇ ಎದ್ದೊಳ್ಬಿಡೋಳು. ನೋಡಿ, ಕೈ ಮುಗಿಯಮ್ಮ ಅಂದರೆ ಯಾವ ರೀತಿ ಕೈ ಮುಗಿತಾಳೆ. ದಿನ ಎದ್ದಿದ ತಕ್ಷಣವೇ ನಾವು ನೋಡಲಿ ನೋಡ್ದೇ ಇರಲಿ ದೇವರಿಗೆ ಕೈ ಮುಗಿತಾ ಇರ್ತಾಳೆ. ಅದಕ್ಕೆ ನಾನು ಸ್ವಲ್ಪ ಈ ವಿಡಿಯೋ ಮಾಡ್ಕೋತಿದ್ದೆ ಅಲ್ವಾ, ನೋಡೋಣ ಕೈ ಮುಗಿಯಮ್ಮ ಅಂತ ಅಂದೆ. ನೋಡಿ ಎಷ್ಟು ಚೆನ್ನಾಗಿ ಮುಗಿತಾ ಇದ್ದಾಳೆ ಅಂತ.
ಕೈ ಮುಗ್ದು ಕೈ ಒರೆಸ್ಕೊಂಡು ಮುಖಕ್ಕೆ ಇದು ಮಾಡ್ತೀವಿ ಅಲ್ವಾ, ಅದೇ ರೀತಿ ಮಾಡ್ತಾ ಇದ್ದಾಳೆ. ಇನ್ನು ಯಶಿಗೂ ಸಹಿತ ಬಿಸಿನೀರನ್ನು ಕುಡಿಸಿ ಹಾಲನ್ನು ಸಹಿತ ಕುಡಿಸಿದ್ದಾಯಿತು. ಅದೇನು ವಿಡಿಯೋ ಶೂಟ್ ಮಾಡೋಕೆ ಹೋಗಲಿಲ್ಲ. ಬೆಳಗ್ಗೆ ಮಕ್ಕಳಿದ್ರೆ ಅದೇ ಒಂದು ಇದು ರೋಟೀನ್ ಆಗಿರುತ್ತೆ ಅಲ್ವಾ, ಮಕ್ಕಳಿಗೆ ಹಾಲು ಕುಡಿಸ್ಬೇಕು, ಬಿಸಿನೀರು ಕುಡಿಸ್ಬೇಕು, ಟಿಫನ್ ಏನು ಮಾಡಿರ್ತೀವಿ ಅದೆಲ್ಲ ತಿನ್ನಿಸ್ಬೇಕಾಗುತ್ತೆ. ಅವಳಿಗೂ ಸಹಿತ ಸ್ವಲ್ಪ ಸ್ನಾನ ಮಾಡಿಸ್ಬೇಕು ಅಂತ ಬರೀ ಬ್ರಷನ್ನು ಮಾತ್ರ ಮಾಡಿಸಿದ್ದೀನಿ. ಇಲ್ಲಿ ಟಿಫನ್ನಿಗೆ ಬಂದ್ಬಿಟ್ಟು ಸ್ವಲ್ಪ ಚಪಾತಿ ಚಟ್ನಿ ಮತ್ತು ಸ್ವಲ್ಪ ಸಾಂಬಾರು, ತೊಂಡೆಕಾಯಿ ಸ್ವಲ್ಪ ಗೊಜ್ಜನ್ನು ಮಾಡಿದ್ದಾರೆ ಅಮ್ಮ. ತೊಂಡೆಕಾಯಿ ತಿನ್ನಬೇಕು ಅಂತ, ಪ್ರೆಗ್ನೆನ್ಸಿಯವರು ತೊಂಡೆಕಾಯಿ ತಿನ್ನಬೇಕು, ಅಮ್ಮಗೂ ಶುಗರ್ ಅಲ್ವಾ, ಅದಕ್ಕೆ ಸ್ವಲ್ಪ ತೊಂಡೆಕಾಯನ್ನು ತಂದು ಮಾಡಿದ್ರು. ಜಾಸ್ತಿ ರೇಟು ಫ್ರೆಂಡ್ಸ್ ಆ ತರಕಾರಿ ಅಂತೂ. ಅರ್ಧ ಕೆಜಿ ತೊಂಡೆಕಾಯಿಗೆ 30 ರೂಪಾಯಿ, 35 ರೂಪಾಯಿ ಆ ರೀತಿಯಾಗಿ ಹೇಳ್ತಾರೆ. ತುಂಬ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು. ಅದು ಬೇರೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ, ಜಾಸ್ತಿ ಏನು ಕೊಟ್ಟಿಲ್ಲ. ಇವಾಗ ಅದಕ್ಕೆ ಸ್ವಲ್ಪ ನನಗೂ ಸಹಿತ ಹೊಟ್ಟೆ ಹಸ್ಕೊಂಡಿರೋದಕ್ಕಾಗೋದಿಲ್ಲ. ಅದಕ್ಕೆ ಮನೇಲಿ ಬೇರೆ ಮಕ್ಕಳು ಇದ್ದಾರೆ, ಸ್ಕೂಲ್ಗೂ ಹೋಗಿಲ್ಲ ನಮ್ಮ ಅಕ್ಕನ ಮಕ್ಕಳು. ಇವಾಗ ಸ್ಕೂಲೆಲ್ಲ ಹಾಲಿಡೇ ಅಲ್ವಾ, ಅದಕ್ಕೆ ಟಿಫನ್ ಬೇಗ ಬೇಗ ಮಾಡ್ತಾಯಿದ್ದೀನಿ. ಚಪಾತಿನೂ ಸಹಿತ ಮಾಡಿದ್ದಾಯಿತು. ಇಲ್ಲಿ ಯಶುಗೂ ಸಹಿತ ಟಿಫನ್ ತಿನ್ನಿಸ್ಕೊಳ್ತಾ ಅವಳಿಗೆ ಸ್ವಲ್ಪ ಹಿಟ್ಟನ್ನು ಕೊಟ್ಟಿದ್ದೀನಿ. ಈ ರೀತಿಯಾಗಿ ಹಿಟ್ಟನ್ನು ಕೊಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೋತಾಳೆ. ಮೊಬೈಲಲ್ಲಿ ಗಣೇಶ ಯಾವ ರೀತಿ ಮಾಡೋದು ಮತ್ತು ಏನೇನೋ ನೋಡ್ತಾ ಇರ್ತಾಳೆ, ಅದನ್ನೇ ಯಶು ನೋಡ್ಕೊಂಡು ಮಾಡ್ತಾ ಇದ್ದಾಳೆ ಪಾಪ. ಅದನ್ನೇ ಸುಮ್ಮನೆ ಡಿಸ್ಟರ್ಬ್ ಮಾಡಬಾರ್ದು, ಮಕ್ಕಳಿಗೆ ಫೋರ್ಸ್ ಮಾಡಬಾರ್ದು. ಅವ್ರು ಏನು ಆಟ ಆಡ್ತಾರೋ ಆಟ ಆಡ್ಕೊಂಡ್ಬಿಡ್ಬೇಕು. ಈ ಟೈಮಲ್ಲಿ ಈ ವಯಸ್ಸಲ್ಲಿ ಆಟ ಆಡ್ದಲೆ ಇನ್ನು ಯಾವ ವಯಸ್ಸಲ್ಲಿ ಆಟ ಆಡ್ತಾರೆ ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಸಹಿತ ಹಾಗೆ ಬಿಟ್ಟಿದ್ದೀನಿ. ಗಣೇಶ ಮಾಡೋದಕ್ಕೆ ಬರೋದಿಲ್ಲ ಯಶಿಗೆ, ಆದರೂ ಸಹಿತ ಸುಮ್ಮನೆ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಟ್ಟನ್ನು ಈಸ್ಕೊಂಡಿದ್ದಾಳೆ. ನನಗೂ ಸಹಿತ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತಲ್ಲ ಈ ಒಂದು ಟೈಮಲ್ಲಿ ನಾನು ಈ ರೀತಿಯಾಗಿ ಯಶುನ ಆಟ ಆಡೋದಕ್ಕೆ ಬಿಡ್ತೀನಿ. ಅವಳು ಜಾಸ್ತಿ ತೊಂದರೆ ಕೊಡೋದಿಲ್ಲ ಈ ಟೈಮಲ್ಲಿ. ಒಂದೊಂದು ಟೈಮು ಎಲ್ಲೋ ಒಂದೊಂದು ಟೈಮು ಅವ್ರ ಪಪ್ಪ ಇಲ್ದಿರೋ ಟೈಮಲ್ಲಿ ಜಾಸ್ತಿ ತೊಂದರೆ ಕೊಡ್ತಾಳೆ, ಇಲ್ಲ ಅಂತಂದರೆ ತೊಂದರೆ ಕೊಡೋದಿಲ್ಲ. ಅವ್ರ ಪಪ್ಪ ಇಲ್ಲ ಹೋಗಿ ಒಂದು ವೀಕ್ ಆಯಿತು, ಆದರೂ ಸ್ವಲ್ಪ ಪರವಾಗಿಲ್ಲ ಆಟ ಆಡ್ಕೋತಾ ಇದ್ದಾಳೆ. ಇವಾಗ ಯಶುದು ಸಹಿತ ಸ್ನಾನ ಮಾಡಿಸ್ಕೊಂಬಂದೆ, ಅವಳಿಗೆ ಟಿಫನು ಹಾಲು ಎಲ್ಲ ಕುಡಿಸಿದ್ದಾಯಿತು. ಹಾಲು ಸ್ವಲ್ಪ ಕುಡಿಸಿದ್ದೀನಿ, ಆಮೇಲೆ ಸ್ನಾನ ಮಾಡಿದ್ಮೇಲೆ ಕುಡಿಸಿದ್ರಾಯ್ತು ಅಂತ ಇವಾಗ ಸ್ವಲ್ಪ ಯಶುಗೆ ನೀಟಾಗಿ ಸ್ನಾನ ಮಾಡಿಸಿದ್ದೀನಿ. ಅವಳಿಗೆ ಒನ್ ಡೇ ಬಿಟ್ಟು ಒನ್ ಡೇ ತಲೆ ಸ್ನಾನ ಮಾಡಿಸ್ತೀನಿ. ದಿನ ತಲೆ ಸ್ನಾನ ಮಾಡಿಸ್ಬಾರ್ದು, ಅಷ್ಟೊಂದು ಒಳ್ಳೇದಲ್ಲ. ಸೆಕೆಗಾಲಕ್ಕೆ ದಿನ ತಲೆ ಸ್ನಾನ ಮಾಡಿಸ್ಬೇಕು ಅಂತಾರೆ, ಆದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ನಾನು ತಲೆ ಸ್ನಾನ ಮಾಡಿಸ್ತೀನಿ. ಚೆನ್ನಾಗಿ ತಲೆ ಸ್ನಾನ ಮಾಡಿಸಿದ್ದಾಯಿತು. ಸೆಕೆಗಂತೂ ಎಷ್ಟು ಸ್ನಾನ ಮಾಡಿಕೊಂಡ್ರು ಸಹಿತ ಸೆಕೆ ಸೆಕೆ ಅಂತ ಅನ್ನಿಸ್ತಾ ಇರುತ್ತೆ. ಯಶು ನೋಡಿ ನಾನು ಹಾಕ್ಕೊಳ್ತೀನಿ ಲಿಪ್ ಬಾಮ್ ಬಾಮ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಸ್ವಲ್ಪ ಆಯಿತು ನೀನೇ ಹಾಕೊಳ್ಳಮ್ಮ, ಈ ಕಡೆ ಬಂದು ಹಾಕು ಅಂತ ಹೇಳ್ತಾ ಇದ್ದೆ. ನೋಡಿ ಲಿಪ್ ಬಾಮ್ ಅಂತೂ ಎಷ್ಟು ಖಾಲಿ ಮಾಡಿದ್ದಾಳೆ ಅಂದರೆ ದಿನಾ ಲಿಪ್ ಬಾಮ್ ಹಚ್ಕೊಳ್ಳೋದು, ಈ ರೀತಿಯಾಗಿ ಕನ್ನಡಿ ಮುಂದೆ ಇದು ಮಾಡೋದು. ಇವತ್ತು ಮೊಬೈಲ್ ಇಕ್ಕಿದ್ದೀನಿ ಅಲ್ವಾ, ಅದಕ್ಕೆ ಮೊಬೈಲ್ ಹತ್ರ ಬಂದು ಇದು ಮಾಡ್ತಾ ಇದ್ದಾಳೆ. ಯಶಿಗೂ ಸಹಿತ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದಾಯಿತು. ಯಶು ಮಲ್ಕೊಂಡಿದ್ದಾಳೆ. ಅವಳನ್ನ ಮಲಗಿಸ್ಬಿಟ್ಟು ಈ ರೀತಿಯಾಗಿ ಕೆಲಸ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಅವಳು ಎದ್ದಾಗ ಈ ರೀತಿ ಎಲ್ಲ ನಾನು ದೀಪ ಎಲ್ಲ ಕಳಸ ಎಲ್ಲ ನೀಟಾಗಿ ತೊಳಿಬೇಕಾದ್ರೆ ಬಂದು ನಾನು ತೊಳಿತೀನಮ್ಮ ಅಂತ ಸ್ವಲ್ಪ ತೊಂದರೆ ಕೊಡ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ನಾನು ಅವಳನ್ನ ಇದು ಸ್ವಲ್ಪ ಮಲಗಿಸ್ಬಿಟ್ಟಿದ್ದೀನಿ. ಮಲಗಿಸಿದ್ರೆ ಆರಾಮ್ಸೆಗೆ ನಾನು ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡ್ಕೊಳ್ಬೋದು ಅಂತ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮದು ಬಂದು ಸೋಮವಾರ, ಬುಧವಾರ, ಶನಿವಾರ 3 ವಾರನೂ ಸಹಿತ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಬುಧವಾರ ಅಲ್ವಾ ಇವತ್ತು, ಅದಕ್ಕೆ ಪೂಜೆಗೆಲ್ಲನೂ ಸಹಿತ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಶೆಕೆ, ಕೆಲಸ ಏನು ಸಹಿತ ಮಾಡೋಕ್ಕಾಗ್ತಾ ಇಲ್ಲ. ಪ್ರೆಗ್ನೆನ್ಸಿ ಟೈಮ್ ಅಂತ ಅಲ್ಲ, ಎಲ್ಲ ಈಗ ಬೇಸಿಗೆಗಾಲ ಅಲ್ವಾ, ಎಲ್ರಿಗೂ ಅಷ್ಟೇ ತುಂಬ ಸೆಕೆ ಸೆಕೆ ಥರ ಆಗ್ತಾಯಿದೆ. ಸ್ವಲ್ಪ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಅವಲಕ್ಕಿ, ಸಕ್ಕರೆ ಮತ್ತು ಮೊಸರು, ಸ್ವಲ್ಪ ಏಲಕ್ಕಿ ಇದು ಹಾಕ್ತಾಯಿದ್ದೀನಿ, ಸಕ್ಕರೆನೂ ಸಹಿತ ಹಾಕ್ತಾಯಿದ್ದೀನಿ. ಇಷ್ಟು ಎಲ್ಲ ಒಟ್ಟಿಗೆ ತಗೊಂಡೋದ್ರೆ ಮತ್ತೆ ಎದ್ದೇಳೋದು, ಪದೇ ಪದೇ ಎದ್ದೇಳೋದಕ್ಕೆ ನನಗೂ ಸಹಿತ ಆಗೋದಿಲ್ಲ. ಅದಕ್ಕೆ ಇವಾಗ ಫೈನಲಾಗಿ ಪೂಜೆನೂ ಸಹಿತ ಆಗ್ತಾಯಿದೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದೆಲ್ಲನೂ ಸಹಿತ ವಿಡಿಯೋ ಶೂಟ್ ಮಾಡಿಲ್ಲ, ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ. ಇವಾಗ ಫೈನಲಾಗಿ ಪೂಜೆನೂ ಸಹಿತ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋ ಟೈಮಲ್ಲೇ ಯಶು ಎದ್ದೊಳ್ಬಿಟ್ಟಿದ್ದಾಳೆ. ಕರೆಕ್ಟ್ ಟೈಮಿಗೆ ಯಶು ಎದ್ದೊಳಿದ್ದಾಳೆ. ಎದ್ದೊಳಿರೆ ಎದ್ದೊಳ್ಳಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಊಟ ತಿನ್ನಿಸಿ ಸ್ವಲ್ಪ ಆಟ ಆಡಿಸೋಣ ಅಂತ ನಾನಿಲ್ಲಿ ಯಶು ಎದ್ದೊಳ್ಳಿ ಅಂತ ಮಲಗ್ಸೋಕ್ಕೇನು ಹೋಗಿಲ್ಲ. ಸಾಕು, ಅವಳು ಆರಾಮ್ಸೆಗೆ ಒಂದು 2 ಅವರ್ ನಿದ್ದೆ ಮಾಡ್ತಾಳೆ, ಸಾಕಾಗುತ್ತೆ. ಜಾಸ್ತಿ ಫೋರ್ಸ್ ಏನು ಮಾಡಿ ಮಲಗಿಸೋದಿಲ್ಲ. ಕರೆಕ್ಟ್ ಟೈಮಿಗೆ ಅವಳು ಚೆನ್ನಾಗಿ ಸ್ನಾನ ಮಾಡಿಸ್ಬಿಟ್ರೆ ಚೆನ್ನಾಗಿ ಮಲ್ಕೋತಾಳೆ. ಇವತ್ತು ಯಾಕೋ ಬೇಗ ಎದ್ದಿದ್ದಾಳೆ ಫ್ರೆಂಡ್ಸ್, ಎದ್ದೊಳ್ಳಿ ಅಂತ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಯಶಿಗೆ ಪೂಜೆ ಮಾಡೋದು ಅಂದರೆ ನನಗಿನ್ನ ತುಂಬ ಅಂದರೆ ತುಂಬ ಆಸೆ. ನನಗೆ ಅಷ್ಟೊಂದು ಪೂಜೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಪೂಜೆ ಮಾಡಬೇಕಲ್ಲ ಅಂತ ಪೂಜೆ ಮಾಡ್ತೀನಿ ಅಷ್ಟೇ. ಇಲ್ಲಿ ಯಶು ನೋಡಿ ಪೂಜೆನೂ ಸಹಿತ ಯಶು ಮಾಡ್ತಾ ಇದ್ದಾಳೆ. ಫೈನಲಾಗಿ ಎಲ್ಲ ಕೆಲಸನೂ ಸಹಿತ ಮಧ್ಯಾಹ್ನದಷ್ಟೊತ್ತಿಗೆ ಪೂಜೆಯಿಂದ ಹಿಡ್ದು ಮನೆ ಕೆಲಸ ಎಲ್ಲ, ಮನೆಯೆಲ್ಲ ನೀಟಾಗಿ ನಾನೇ ಒರೆಸಿದ್ದೀನಿ. ಕೆಲಸನ ಈ ರೀತಿಯಾಗಿ ಯಶುನ ನಿಭಾಯಿಸ್ಕೊಂಡು ನನ್ನ ಪ್ರೆಗ್ನೆನ್ಸಿ ಜರ್ನಿ ಸಹಿತ ನನಗೆ ಫುಡ್ ರೋಟೀನ್ ಏನೇನಿರುತ್ತೆ ಅದು ಯಾವುದೂ ಸಹಿತ ಮರೆಯೋದಿಲ್ಲ. ಮನೆ ಕೆಲಸದಲ್ಲಿ ಒಬ್ಬೊಬ್ಬರು ತುಂಬ ಲೇಜಿ ಆಗಿಬಿಡ್ತಾರೆ. ಟ್ಯಾಬ್ಲೆಟ್ಸ್ ನುಂಗೋದಾಗಿರ್ಬೋದು, ಮತ್ತು ಪ್ರೋಟೀನ್ ಪೌಡರ್ ಕುಡಿಯೋದಾಗಿರ್ಬೋದು. ಯಾವಾಗಲೂ ಟೆನ್ಷನ್ ತೊಗೊಂಡು ಅಯ್ಯೋ ಇಷ್ಟೊಂದು ಕೆಲಸ ಮಾಡಬೇಕಾ ನಾನೊಬ್ಬಳೇ ಅಂತ ಅಂದ್ಕೋಬಾರ್ದು. ನಾವೊಬ್ಬರೇ ಇದ್ದರೂ ಸಹಿತ ಚೆನ್ನಾಗಿ ನಮ್ಮನೆ ಕೆಲಸ ನಾವು ಮಾಡ್ಕೊಳ್ತೀವಿ ಅಂತ ಮನಸ್ಸಿಗೆ ನಾವಾಗ ನಾವೇ ಅಂದ್ಕೊಂಡು ಯಾವುದು ರಿಸ್ಕ್ ಅಲ್ದಲ್ಲೇ ಆರಾಮ್ಸೆಯಾಗಿ ನಾವು ಕೆಲಸ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಬೆವ್ತಿದ್ದೀನಿ ಅಂದರೆ ತುಂಬ ಬೆವ್ತು ಬಿಟ್ಟಿದ್ದೀನಿ, ಅಷ್ಟು ಸೆಕೆ ಆಗಿಬಿಟ್ಟಿದೆ. ಕೂದಲು ಎಷ್ಟೊತ್ತಿಗೆ ಎತ್ತಿ ಮೇಲೆ ಕಟ್ಬಿಡೋಣ ಅನ್ನಿಸ್ಬಿಡ್ತು, ಅಷ್ಟು ಸಖತ್ತು ಬೆವ್ತಿದ್ದೀನಿ. ಸ್ವಲ್ಪ ಸುಸ್ತು ಸಹಿತ ಆಗ್ತಾಯಿತ್ತು, ಖಾಲಿ ಹೊಟ್ಟೆಲಿದ್ದೀನಿ ಅಲ್ವಾ, ಅದಕ್ಕೆ ಇವಾಗ ಬೇಗ ನಾನು ಹೋಗಿ ಹಾಲನ್ನು ಕುಡ್ಕೊಂಡ್ಬಿಡ್ಬೇಕು, ಇಲ್ಲ ಅಂತಂದರೆ ಕೈಕಾಲು ನಡ್ಗೋದು ಆ ರೀತಿ ಎಲ್ಲ ಆಗ್ತಾಯಿರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವಾಗಲೂ ಫುಲ್ಲು ಹೊಟ್ಟೆ ಆಗಿರಬೇಕು ಫ್ರೆಂಡ್ಸ್, ಈ ರೀತಿ ಖಾಲಿ ಹೊಟ್ಟೆಲಂತೂ ಇರಲೇಬಾರ್ದು. ಅದಕ್ಕೆ ಸ್ವಲ್ಪ ಹಾಲನ್ನು ಸಹಿತ ಹಾಗೆ ಬೇಗನೆ ಕುಡ್ಕೊಂಡ್ಬಿಟ್ಟೆ ನಾನು. ಹಾಲು ಕುಡ್ಕೊಂಡಿದ್ದಕ್ಕೆ ಸ್ವಲ್ಪ ನನಗೆ ಸಮಾಧಾನ, ಎನರ್ಜಿ ಬರೋ ಥರ ಆಯಿತು. ಹಣ್ಣು ಆ್ಯಪಲ್ಲು ಇತ್ತು, ಆ್ಯಪಲ್ ಆಮೇಲೆ ತಿನ್ನೋಣ, ಈವ್ನಿಂಗಿಗೆ ಸ್ನ್ಯಾಕ್ಸಿಗೆ ಆಗುತ್ತೆ ಅಂತ ಆ್ಯಪಲ್ ಹಾಗೆ ಇಟ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಬಂದು ಯಶಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಕೈಗೆ ಊಟ ಕೊಟ್ಟರೆ ತಿಂತಾಳೆ, ಸ್ವಲ್ಪ ಚೆಲ್ಲಾಡ್ತಾಳಲ್ಲ, ಬೇಗ ತಿನ್ನಿಸ್ಬಿಡೋಣ, ಅವಳಿಗೆ ಬೇಗ ತಿನ್ನಿಸಿದ್ರೆ ನಾನು ಸಹಿತ ಊಟ ಮಾಡ್ಕೋಬೋದು ಅಂತ ಅವಳಿಗೆ ಬೇಗನೆ ಊಟ ತಿನ್ನಿಸ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಬಂದುಬಿಟ್ಟು ಬೆಳಗ್ಗೆ ತೊಂಡೆಕಾಯಿ ಗೊಜ್ಜು ಮಾಡಿರಲ್ವ, ಅದೇ ಇತ್ತು ಸ್ವಲ್ಪ, ಅದನ್ನೇ ಬಿಸಿ ಮಾಡ್ಕೊಂಡು ಬಿಸಿ ರೈಸ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಸ್ವಲ್ಪ ಮಜ್ಜಿಗೆನೂ ಸಹಿತ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೀಟ್ ಬಾಡಿ ಫ್ರೆಂಡ್ಸ್, ನಂದು ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಟ್ಯಾಬ್ಲೆಟ್ಸು ಅದೆಲ್ಲ ನುಂಗೋದ್ರಿಂದ ಹೀಟ್ ಆಗ್ತಾ ಇರುತ್ತೆ. ಅದರಲ್ಲೂ ನಂದು ಮುಂಚೆಯಿಂದಲೂ ಸಹಿತ ತುಂಬ ಓವರ್ ಹೀಟ್ ಅಂತಲೇ ಹೇಳ್ಬೋದು. ಕಾಲೆಲ್ಲ ಒಡೆದು ಬಿಟ್ಟಿದೆ, ತುಂಬ ಒಡೆದು ಬಿಟ್ಟಿದೆ ಮಾತ್ರ. ಒಡೆದ್ರೆ ಕಾಲು ಒಡೆದ್ರೆ ಒಳ್ಳೆಯದು ಅಂತಾರೆ, ಆದರೆ ಓವರ್ ಹೀಟ್ ಆಗಿದೆ ಅಲ್ವಾ, ದಿನ ಮಜ್ಜಿಗೆ ಬೇಕೇ ಬೇಕು ನನಗೆ. ಇಲ್ಲಿ ಸ್ವಲ್ಪ ಊಟ ಎಲ್ಲ ಆಯಿತು. ಈವ್ನಿಂಗು ಯಶುನು ಸಹಿತ ಸ್ವಲ್ಪ ಹೊತ್ತು ನಾನು ಯಶುನ ಆಟ ಆಡೋದಕ್ಕೆ ಕಳಿಸ್ಬಿಟ್ಟು, ಸಾಗರ್ ಜೊತೆ ಆಟ ಆಡೋದಕ್ಕೆ ಕಳಿಸ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡಿದ್ದೆ. ಅಯ್ಯೋ ಮಗು ಐತೆ, ಹೇಗೆ ರೆಸ್ಟ್ ಮಾಡೋದಪ್ಪ ಅಂತ ಚಿಂತೆನೂ ಸಹಿತ ಮಾಡಬಾರ್ದು ಫ್ರೆಂಡ್ಸ್. ಯಾವ್ದಾದ್ರು ಒಂದು ರೀತಿಲಿ ಮಕ್ಕಳನ್ನ ಆಟ ಆಡಿಸ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ನಾವು ಸಹಿತ ರೆಸ್ಟ್ ಮಾಡ್ಬೋದು. ನಿದ್ದೆ ಮಾಡದಿದ್ರು ಸಹಿತ ಹಾಗೆ ಸ್ವಲ್ಪ ನಾನು ಬೆನ್ನು ನೋವು ಬರ್ತಾ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ಕೊಂಡಿದ್ದೆ. ಸಾಗರ್ ಸಹಿತ ಒಂದು ಹಾಫ್ ಆನ್ ಅವರ್ ಹೊರಗಡೆ ಕರ್ಕೊಂಡೋಗಿ ಬಂದಿದ್ದ. ಈವ್ನಿಂಗಿಗೆ ನನ್ನ ತಮ್ಮ ಮಾವಿನಕಾಯಿ ತೊಗೊಂಬಂದಿದ್ದ. ಚೆನ್ನಾಗಿತ್ತು ಮಾವಿನಕಾಯಿ, ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಅಲ್ವಾ, ಚೆನ್ನಾಗಿರುತ್ತೆ. ಆದರೆ ಈ ಟೈಮಲ್ಲಿ ಬೇಸಿಗೆಗಾಲದಲ್ಲಿ ಮಾವಿನಕಾಯಿ ಜಾಸ್ತಿ ಅಷ್ಟೊಂದು ತಿನ್ನಬಾರ್ದು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅಪರೂಪಕ್ಕೊಂದ್ಸರಿ ತಿಂತಾಯಿದ್ದೀನಿ, ಜಾಸ್ತಿ ತಿಂದಿಲ್ಲ, ಒನ್ ಟೈಮ್ ಅಷ್ಟೇ ತಿಂತಿದ್ದು. ಇವತ್ತು ಎರಡನೇ ಸರಿ ತಿಂತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕೊಳ್ಳೋಣ ಅಂತ ಮಾವಿನಕಾಯಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಸಾಗರ್ಗೆ ಅಂದರೆ ತುಂಬ ಇಷ್ಟ ಮಾವಿನಕಾಯಿ, ಅದಕ್ಕೆ ಅವನು ಕಟ್ ಮಾಡಮ್ಮೆ ಅಂತ ಹೇಳ್ದ. ಇದಕ್ಕೆ ಸ್ವಲ್ಪ ನಾನು ಒಗ್ಗರಣೆ ಹಾಕ್ಬಿಟ್ಟು ಉಪ್ಪು ಖಾರ ಹಾಕೋಣ ಅಂದ್ಕೊಂಡೆ, ಸಾಸಿವೆ ಕರಿಬೇವೆಲ್ಲ ಹಾಕಿ ಉಪ್ಪು ಖಾರ ಹಾಕೋಣ ಅಂದ್ಕೊಂಡೆ. ಅದೆಲ್ಲ ತುಂಬ ರಿಸ್ಕ್ ಆಗುತ್ತೆ, ಬರೀ ಉಪ್ಪು ಖಾರನೇ ಹಾಕೋಣ ಅಂತ ಹಾಗೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಮಾವಿನಕಾಯಿಯನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಮಾತ್ರ. ಫ್ರೆಂಡ್ ಯಾರೋ ಕೊಟ್ಟಿರಂತೆ, ಅದಕ್ಕೆ ತೊಗೊಂಬಂದಿದ್ದ. ಪ್ರೆಗ್ನೆನ್ಸಿ ಟೈಮಲ್ಲಿ ಮಾವಿನಕಾಯಿ ತಿನ್ನೋ ಆಸೆ ಆಗುತ್ತೆ ಅಂತಾರೆ, ಆದರೆ ನನಗಂತೂ ಈ ಸರಿ ಹೋದ ಸರಿ ಯಶು ಪ್ರೆಗ್ನೆನ್ಸಿಲಿ ಮಾವಿನಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ಮತ್ತು ಇನ್ನೊಂದು ಫ್ರೆಂಡ್ಸ್, ನನಗೇನಾದ್ರು ಪೇಂಟಿಂಗ್ ಸ್ಮೆಲ್ ಆಗಿರ್ಬೋದು, ಸೋಪು ಸ್ಮೆಲ್ ಆಗಿರ್ಬೋದು, ಅದೆಲ್ಲ ಒಂಥರ ಜಾಸ್ತಿ ಸ್ಮೆಲ್ ಕುಡಿಯೋದಕ್ಕೆ ಇಷ್ಟ ಆಗೋದು. ನನಗೆ ಗೊತ್ತೇ ಇಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಹೀಗೆಲ್ಲ ಆಗುತ್ತೆ ಅಂತ. ಈ ಟೈಮಲ್ಲಿ ನನಗೆ ಏನು ಪೇಂಟಿಂಗ್ ಸ್ಮೆಲ್ ಅಂದರೆ ಆಗೋದಿಲ್ಲ, ಮತ್ತು ಸೋಪ್ ಸ್ಮೆಲ್ ಅಂದರೂ ಆಗ್ತಾಯಿಲ್ಲ. ಯಶು ಪ್ರೆಗ್ನೆನ್ಸಿಲಂತೂ ಸ್ಮೆಲ್ಲು, ಪೇಂಟಿಂಗ್ ಸ್ಮೆಲ್ ಬಂದರೆ ಸಾಕು ಅಲ್ಲೇ ನಿಂತ್ಕೊಂಡ್ಬಿಡಿವೆ. ಮತ್ತು ಸೋಪ್ ಸ್ಮೆಲ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗೋದು. ಪಾತ್ರೆ ತೊಳೆಯೋ ಸೋಪ್ ಆಗಿರ್ಬೋದು, ಬಟ್ಟೆ ತೊಳೆಯೋ ಸೋಪ್ ಆಗಿರ್ಬೋದು, ಅದೆಲ್ಲ ಸ್ಮೆಲ್ ಕುಡಿಯೋದಕ್ಕೆ ತುಂಬ ಇಷ್ಟ ಆಗೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಗೆ ಅನಿಸುತ್ತೆ ಒಬ್ಬೊಬ್ಬರಿಗೆ. ಈ ಟೈಮಲ್ಲಂತೂ ನನಗೆ ಏನೂ ಅನ್ನಿಸ್ತಾ ಇಲ್ಲ, ಏನು ಈ ಥರ ಆಸೆ ಇದೆ, ಈ ಥರದ್ದು ತಿನ್ನಬೇಕು ಅಂತ ಏನೂ ಆಸೆ ಆಗ್ತಾಯಿಲ್ಲ. ಜಾಸ್ತಿ ಬೈಕೆನೂ ಸಹಿತ ಆಗ್ತಾಯಿಲ್ಲ. ಹೋದ ಸರಿ ಪ್ರೆಗ್ನೆನ್ಸಿಲಿ ಜಾಸ್ತಿ ಬೈಕೆ ಇತ್ತು, ಮತ್ತು ಆ ರೀತಿ ಹೇಳಿದ್ನಲ್ಲ ಸ್ಮೆಲ್ಲೆಲ್ಲ ಕುಡಿಬೇಕು ಅಂತ ಇಷ್ಟ ಆಗ್ತಿತ್ತು ಅಂತ, ಅದೆಲ್ಲ ಆಗ್ತಾಯಿತ್ತು. ಇವಾಗ ನೋಡಿ ಮ್ಯಾಂಗೋಗೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ. ಒಂದೇ ಎರಡು ಪೀಸ್ ತಿಂತೀನಿ ಫ್ರೆಂಡ್ಸ್. ಹೊಟ್ಟೆ ಉರಿ ಜಾಸ್ತಿ ತಿನ್ನಬಾರ್ದು, ನನಗೆ ಹೊಟ್ಟೆ ಉರಿಯೋದು ಗ್ಯಾಸ್ಟ್ರಿಕ್ ಬೇಗನೆ ಆಗೋ ಚಾನ್ಸಸ್ ಇರುತ್ತೆ. ನನಗೆ ಅಂತಲ್ಲ, ಪ್ರೆಗ್ನೆನ್ಸಿ ಅವ್ರಿಗೆ ಬೇಗನೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ.
ಸ್ವಲ್ಪ ಸ್ವಲ್ಪನೇ ಈ ರೀತಿ ತಿನ್ಬೋದು. ಜಾಸ್ತಿ ಏನು ಹೆವಿ ಮಾಡ್ಕೊಂಡು ನಾನು ಪ್ರೆಗ್ನೆನ್ಸಿ ಇದ್ದೀನಿ, ಮಾವಿನಕಾಯಿ ಜಾಸ್ತಿ ತಿನ್ನಬೇಕು ಅಂತ ತಿನ್ನೋಕ್ಕೇನು ಹೋಗಬೇಡಿ, ಅಷ್ಟೊಂದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಇವಾಗ ಮಾವಿನಕಾಯಿನೂ ಸಹಿತ ತಿಂತಾಯಿದ್ದೀನಿ. ಅದು ಕಟ್ ಮಾಡಿ ಉಪ್ಪು ಖಾರ ಹಾಕ್ಬಿಟ್ನಲ್ಲ, ನೋಡಿದ ತಕ್ಷಣವೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಅದಕ್ಕೆ ಒಂದೆರಡು ಪೀಸ್ ತಿನ್ನೋಣ ಸಾಕು ಅಂತ ಒಂದೆರಡು ಪೀಸನ್ನು ತಿಂತಾಯಿದ್ದೀನಿ. ಇನ್ನೂ ಒಂದೆರಡು ತಂದಿದ್ರೆ ನನ್ನ ತಮ್ಮ ಸ್ವಲ್ಪ ಉಪ್ಪಿನಕಾಯಿ ಯಾರೋ ಹಾಕ್ಬೋದಿತ್ತು. ಎರಡು ತೊಗೊಂಬಂದಿದ್ದೀನಿ ಸಾಕಾಗುತ್ತೆ. ಮನೆಯವರೆಲ್ರಿಗೂ ಕಟ್ ಮಾಡಿಕೊಟ್ರೆ, ಉಪ್ಪು ಖಾರ ಹಾಕ್ಕೊಟ್ರೆ ತಿನ್ಕೊಂಬಿಡ್ತಾರೆ ಅಂತ ನಾನು ಒಂದೇ ಒಂದು ಕಟ್ ಮಾಡಿದ್ದೀನಿ. ಇನ್ನೊಂದು ಹಾಗೆ ಇಟ್ಟಿದ್ದೀನಿ, ನಾಳೆ ಯಾವಾಗಲಾದ್ರು ಬೇಕಾಗುತ್ತೆ ಅಂತ. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಅಲ್ಲ ಫ್ರೆಂಡ್ಸ್, ಆವಾಗಲೇ ಸ್ವಲ್ಪ ಒಂದು 5:30 ಆಗ್ತಾ ಬರ್ತಾ ಇದೆ. ಪಾತ್ರೆ ಸ್ವಲ್ಪ ಮಧ್ಯಾಹ್ನ ಊಟದ್ದಿತ್ತು, ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತಲೆ ಬಾಚ್ಕೊಂಡಿರಲಿಲ್ಲ ಇವತ್ತು, ಸ್ವಲ್ಪ ಹೊಸ್ದಾಗಿ ಬನಾನ ಕ್ಲಿಪ್ಪನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ, ಜಡೆ ಬೇರೆ ಬಾಚ್ಕೊಂಡ್ಬಿಟ್ಟಿದ್ದೀನಿ. ದಿನ ಹಾಗೆ ಮೇಲೆತ್ತಿ ಕಟ್ತಾ ಇದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಇವತ್ತು ಬನಾನ ಕ್ಲಿಪ್ಪನ್ನು ಹಾಕ್ಕೊಂಡು ನೀಟಾಗಿ ರೆಡಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ರೆಡಿಯಾಗಿಲ್ಲ, ಫೇಸ್ ವಾಶ್ ಮಾಡ್ಕೊಂಡೆ, ಆಮೇಲೆ ಸ್ವಲ್ಪ ಫೇಸ್ ಕ್ರೀಮೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಇವಾಗ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಪಾತ್ರೆ ಜಾಸ್ತಿ ಇಲ್ಲ, ಸ್ವಲ್ಪ ಇದೆ. ಮಧ್ಯಾಹ್ನಕ್ಕೆ ಊಟ ಬಂದುಬಿಟ್ಟು ಅದೇ ಆ ರೈಸ್, ಬಿಸಿ ರೈಸ್ ಮಾಡ್ಕೊಂಡಿದ್ದೆ ಅಂದಲ್ವಾ, ಸ್ವಲ್ಪ ನಾನು ರಾಗಿ ಗಂಜಿ ಅಮ್ಮನೇ ಮಾಡಿದರು, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಕುಡಿದೆ. ಹೊಟ್ಟೆ ಎಷ್ಟು ತಂಪಂತ ಅನ್ನಿಸ್ತಿತ್ತು ಗೊತ್ತಾ. ಮಾವಿನಕಾಯಿ ಬೇರೆ ತಿಂದ್ಬಿಟ್ಟಿದ್ನ, ಬೆಳಗ್ಗೆ ಚಪಾತಿ ಬೇರೆ ತಿಂದ್ಬಿಟ್ಟಿದ್ನ, ಜಾಸ್ತಿ ಓವರ್ ಹೀಟ್ ಆಗಿಬಿಡುತ್ತೆ ಅಂತ ಇಲ್ಲಿ ಸ್ವಲ್ಪ ನಾನು ರಾಗಿ ಗಂಜಿನ ಕುಡ್ದಿದ್ದಕ್ಕೆ ಒಂಥರ ಎನರ್ಜಿ ಬರೋ ಥರ ಆಗಿತ್ತು. ನೀವು ಬೇರೆ ಬೇರೆ ಥರದ್ದು ಜಂಕ್ ಫುಡ್ಡೆಲ್ಲ ತಿನ್ನೋಕೆ ಹೋಗಬೇಡಿ ಫ್ರೆಂಡ್ಸ್. ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಮಗು ಹೆಲ್ದಿಯಾಗಿ ಹುಟ್ಟೋದೇ ಇಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಮಗುಗೆ ಹುಟ್ಟಾದಮೇಲೆ ಕೆಮ್ಮು ಬರೋದು, ಅದು ಕೋಲ್ಡ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಆ ಮಗುಗೆ ತುಂಬ ಅಲರ್ಜಿ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ತುಂಬ ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಹೆಲ್ದಿಯಾಗಿರೋ ಫುಡ್ ತಿಂದರೆ ಮಗುನೂ ಸಹಿತ ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇಷ್ಟೆಲ್ಲ ಕೆಲಸನೂ ಸಹಿತ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಚೂರು ನಾನು ಟೆನ್ಷನ್ ಇಲ್ದಲೇ ಕೆಲಸ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಮ್ಮನೆ ಕೆಲಸ ಅಲ್ವಾ, ಅದಕ್ಕೆ ನಮ್ಮನೆ ಕೆಲಸ ನಾವೇ ಮಾಡ್ಕೋಬೇಕು, ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇದ್ದರೂ ಪರವಾಗಿಲ್ಲ, ನೀವು ಮಾಮೂಲಿ ಇದ್ದರೂ ಪರವಾಗಿಲ್ಲ, ಎಷ್ಟು ಜನ ಮಕ್ಕಳಿದ್ರೂ ಪರವಾಗಿಲ್ಲ, ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ನಮ್ಮ ಜೀವನ ನಾವೇ ನೋಡ್ಕೋಬೇಕು, ಬೇರೆ ಯಾರೂ ನೋಡೋದಕ್ಕೆ ಬರೋದಿಲ್ಲ. ನಮ್ಮ ಜೀವನ ನಾವೇ ಚೆನ್ನಾಗಿ ನೋಡಿಕೊಂಡ್ರೆ ಮುಂದೆ ನಾವು ಸಹಿತ ಚೆನ್ನಾಗಿರ್ತೀವಿ ಅಲ್ವಾ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ನಾನೇ ಎಲ್ಲ ಕೆಲಸನೂ ಸಹಿತ ಮಾಡ್ತಾಯಿದ್ದೀನಿ. ಅಮ್ಮನೂ ಸಹಿತ ಮಧ್ಯೆ ಮಧ್ಯೆ ಹೆಲ್ಪ್ ಮಾಡ್ತಾ ಇರ್ತಾರೆ ನೋಡಿ, ಅಮ್ಮ ನೋಡ್ತಾ ಇದ್ದಾರೆ, ಅಲ್ಲಿಂದ ನೋಡ್ತಾ ಇದ್ದಾರೆ. ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪನೂ ಡಿಸ್ಟರ್ಬ್ ಮಾಡೋದಿಲ್ಲ, ನೀನು ಮಾಡಬೇಡ, ಇಷ್ಟೊಂದು ರಿಸ್ಕ್ ತೊಗೊಂಡು ಎಂತಕ್ಕೆ ಮಾಡ್ತಾಯಿದ್ದೀಯ ಅಂತ ಏನೂ ಕೇಳೋದಿಲ್ಲ ಪಾಪ. ಅಮ್ಮನೂ ಸಹಿತ ಸಪೋರ್ಟ್ ಮಾಡ್ತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಏನು ಸೌಂಡ್ ಮಾಡಬಾರ್ದು ಅಮ್ಮ ಅಂತ ಹೇಳಿದರೆ ಸೌಂಡ್ ಮಾಡೋದಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಇವಾಗ ಸ್ವಲ್ಪ ಆವಾಗಲೇ ಹೇಳ್ದಂಗೆ ನಾನು ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡ್ಕೋಬೇಕು ಅನ್ನಲ್ಲ, ಜಾನ್ಸನ್ ಬೇಬಿ ಕ್ರೀಮು ನಾನು ಮಾಮೂಲಿ ಕ್ರೀಮನ್ನೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಆ ಕುತ್ತಿಗೆಯಲ್ಲಿ ಈ ರೀತಿಯಾಗಿ ಯಾವ ರೀತಿ ಒಂಥರ ಕಟ್ ಕಟ್ ಥರ ಬ್ಲ್ಯಾಕಿಗೆ ಬಂದಿದೆ.
ಪ್ರೆಗ್ನೆನ್ಸಿಲಿ ಹಾಗೆ ಅಂತ ಅನಿಸುತ್ತೆ, ಬ್ಲ್ಯಾಕ್ ಬ್ಲ್ಯಾಕಿಗೆ ಬಂದುಬಿಟ್ಟಿದೆ. ಮುಂಚೆ ಇರಲಿಲ್ಲ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಿಗೆ ಕಟ್ ಕಟ್ ಥರ ಬಂದಿದೆ. ಎಷ್ಟೇ ಸೋಪಲ್ಲಿ ಹಾಕಿ ಉಜ್ಜಿರೋ ಅದು ಹೋಗ್ತಾನೆ ಇಲ್ಲ. ಅದಕ್ಕೆ ಸುಮ್ಮನೆ ನನಗೆ ಉರಿ ಬಂತು ಕುತ್ತಿಗೆ, ಅದಕ್ಕೆ ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ, ಹೋದ್ರೆ ಹೋಗಲಿ ಅಂತ. ಇಲ್ಲಿ ಕ್ರೀಮು ಸ್ವಲ್ಪ ಪೌಡರು ಒಂದು ಸ್ವಲ್ಪ ನಾನು ಇದು ಹಾಕ್ಕೊಂಡಿದ್ದೀನಿ, ಕುಂಕುಮ ಹಾಕ್ಕೊಂಡಿದ್ದೀನಿ, ಒಂದು ಲಿಪ್ ಬಾಮ್ ಹಾಕ್ಕೊಳ್ತೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ದಿನ ಹೇಗೆ ರೆಡಿ ಆಗ್ತೀನಿ ನೋಡಿ, ಅದೇ ರೀತಿ ರೆಡಿ ಆಗಿದ್ದೀನಿ. ಈ ಟೈಮಲ್ಲಿ ಲಿಪ್ಸ್ಟಿಕ್ ಜಾಸ್ತಿ ಹಾಕೋಬಾರ್ದು, ಲಿಬ್ಬು ತುಂಬ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಲಿಪ್ಸ್ಟಿಕ್ಕನ್ನು ಜಾಸ್ತಿ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇಲ್ಲಿ ರಾತ್ರಿ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಒಂದು 7 o'clock ಆಗ್ತಾ ಬರ್ತಾ ಇದೆ. ಒಂದು ಸೈಡು ರೈಸ್ ಇಕ್ಕಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಟೊಮೊಟೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸಿಂಪಲಾಗಿ ಸಾಂಬಾರು ಮತ್ತೆ ಏನು ಮಾಡೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಸಾಂಬಾರನ್ನೇ ತಿನ್ಕೊಂಡಿದ್ದೀನಿ. ಟೊಮೊಟೊ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಟೊಮೊಟೊ ಚಟ್ನಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸಖತ್ತಾಗಿರುತ್ತೆ ಮಾತ್ರ, ಮುದ್ದೆಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ. ನಿಮ್ಮ ಹತ್ರ ಶುಂಠಿ ಇದ್ದರೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ಒಂದೇ ಒಂದು ಈರುಳ್ಳಿ ಮತ್ತು ಇಲ್ಲಿ 4 ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು 4 ಅಂದರೆ ಚಿಕ್ಕ ಚಿಕ್ಕದು 4 ಇತ್ತು, 4 ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ನೀವು 3 ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಿನಿಮಮ್ ಏನಿಲ್ಲ ಅಂದರೆ ಒಂದು 4ರಿಂದ 4 ಜನ ಆರಾಮ್ಸಾಗಿ ಚಟ್ನಿನ ತಿನ್ಕೋಬೋದು. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಆಯಿಲಲ್ಲಿ. ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದು ಪಿತ್ತದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಕರಿಬೇವು ಹಾಕಿದ್ದೆ ಅಲ್ವಾ, ಕರಿಬೇವು ಆದಷ್ಟು ಚೆನ್ನಾಗಿ ತಿನ್ನಿ. ಮಗು ತುಂಬ ಹೇರು ತುಂಬ ಬೇಗನೆ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಮಗುಗೆ ಹೇರ್ ಬರೋದಿಲ್ಲ, ಒಬ್ಬೊಬ್ಬರಿಗೆ ಹುಟ್ಟಿದ ತಕ್ಷಣ ಮಗುಗೆ ಹೇರ್ ಬಂದಿರೋದಿಲ್ಲ. ಕರಿಬೇವನ್ನು ಈ ರೀತಿಯಾಗಿ ತಿನ್ನಬೇಕಾಗುತ್ತೆ. ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಂದ್ಸರಿ ಟ್ರೈ ಮಾಡಿ. ತುಂಬ ಸಿಂಪಲಾಗಿ ಒಂದೇ ನಿಮಿಷ, 1-2 ನಿಮಿಷದಲ್ಲಿ ಬೇಗನೆ ಮಾಡ್ಕೊಳ್ಬೋದು. ಇಲ್ಲಿ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ನೈಟು ನನ್ನ ತಮ್ಮ ಐಸ್ ಕ್ರೀಮ್ ತೊಗೊಂಬಂತಿದ್ದ, ತುಂಬ ಚೆನ್ನಾಗಿದೆ. ಚಾಕ್ಲೇಟ್ ಫ್ಲೇವರ್ದು ಮತ್ತು ವೆನಿಲಾ ಫ್ಲೇವರ್ದು ಎರಡು ಸಹಿತ ಮಿಕ್ಸ್ ಆಗಿದೆ. ಯಶುಗೆ ಐಸ್ ಕ್ರೀಮ್ ಅಂದರೆ ಎಲ್ಲಿಲ್ಲದ ಪ್ರಾಣ ಅಂತಲೇ ಹೇಳ್ಬೋದು. ನನ್ನ ರೀತಿ ಅವಳು. ನಾನು ಮುಂಚೆ ಎಷ್ಟು ಐಸ್ ಕ್ರೀಮ್ ತಿಂತಿದ್ದೆ ಗೊತ್ತಾ, ಅಲ್ಲಿ ಇವಾಗಲೇ ನಮ್ಮಮ್ಮಗೆ ಕಾಣದಿರೋ ಥರ ಸ್ವಲ್ಪ ಸ್ವಲ್ಪ ತಿಂತೀನಿ, ಆದರೆ ಜಾಸ್ತಿ ತಿನ್ನೋದಿಲ್ಲ. ಮಗುಗೆ ಶೀತ ಆಗುತ್ತಮ್ಮ, ಅದೆಲ್ಲ ತಿನ್ನಬೇಡ ನೀನು ಅಂತ ಹೇಳ್ತಾ ಇರ್ತಾರೆ. ದೊಡ್ಡವ್ರ ಮಾತು ಸಹಿತ ನಾವು ಕೇಳಬೇಕು ಅಲ್ವಾ. ಅಣ್ಣರಿಗೆ ಯಶು ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದಾಳೆ. ಐಸ್ ಕ್ರೀಮ್ ತಿನ್ನಿಸ್ಬಿಟ್ಟು ನೋಡಿ ಬಟ್ಟೆಗೆ ಹೇಗೆ ಒರೆಸ್ಕೊತಾ ಇದ್ದಾಳೆ ಅಂತ, ಎಂಗ್ಲಾಗಿದೆ ಅಂತ ಹೇಳ್ಬಿಟ್ಟು ಅವಳು ಗಲೀಜಾಗುತ್ತೆ ಅಂದ್ಬಿಟ್ಟು ಬಟ್ಟೆಲಿ ಒರೆಸ್ಕೊಂಡು ತಿಂತಾ ಇದ್ದಾಳೆ. ಯಶು ಅವರೆಲ್ಲ ಮೂವರು ಸಹಿತ ಅಣ್ಣಂದಿರೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ನಾನು ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಐಸ್ ಕ್ರೀಮ್ ತಿನ್ಕೊಂಬಿಟ್ಟೆ, ನನಗೆ ತಡೆಯೋದಕ್ಕೆ ಆಗಲಿಲ್ಲ. ದಿನ ಏನು ತಿನ್ನೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಆ ಮುಂಚೆ ನಾನು ದಿನ ಡೈರಿ ಮಿಲ್ಕು ಐಸ್ ಕ್ರೀಮ್ ಇರಲೇಬೇಕಿತ್ತು, ಚೆನ್ನಾಗಿತ್ತು. ಕೋನ್ ಐಸ್ ಕ್ರೀಮ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ, ಚಾಕ್ಲೇಟ್ ಫ್ಲೇವರ್ದು.
ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯಿತು. ಇನ್ನೇನು ಯಶು ಮಲಗಿಸ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು, ಯಶುನೂ ಸಹಿತ ಮಲ್ಕೊಂಡಿದ್ದಾಳೆ. ಇವಾಗ ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಎಲ್ಲ ಕೆಲಸನೂ ಸಹಿತ ಆರಾಮ್ಸೆಗೆ ಎಷ್ಟು ಬೇಗ ಮುಗಿಸ್ದೆ ಗೊತ್ತಾ? ಈ ರೀತಿಯಾಗಿ ನನ್ನ ದಿನನಿತ್ಯದ ರೋಟೀನ್ ಹೀಗೆ ಇರುತ್ತೆ. ನೀವು ಅಷ್ಟೇ, ಏನು ಟೆನ್ಷನ್ ತೊಗೊಳ್ದಲೆ, ಪ್ರೆಗ್ನೆನ್ಸಿ ಇದ್ದರೂ ಅಷ್ಟೇ, ಮತ್ತು ಒಬ್ಬೊಬ್ಬರು ಬಾಣೆತನ ಮಾಡ್ಕೊಳ್ತಿರ್ತಾರೆ, ಯಾರೂ ಇರೋದಿಲ್ಲ. ಆ ಟೈಮಲ್ಲಿ ನಿಮ್ಮ ಹಸ್ಬೆಂಡ್ಗೆ ಹೇಳಿ ಸ್ವಲ್ಪ ಎಲ್ಪ್ ಮಾಡಿಕೊಡಿ ಅಂದರೆ ಎಲ್ಪ್ ಮಾಡಿಕೊಡ್ತಾರೆ. ಯಾರೇ ಆದರೂ ಸಹಿತ ಎಲ್ಪ್ ಮಾಡ್ದಲೇ ಇರೋದಿಲ್ಲ. ಎಲ್ಪ್ ಮಾಡಿಕೊಡಿ ಅಂದರೆ ನಿಮ್ಮ ಹಸ್ಬೆಂಡ್ ಎಲ್ಪ್ ಮಾಡ್ತಾರೆ. ಈ ರೀತಿ ಎಲ್ಪ್ ಮಾಡಿಸ್ಕೊಂಡು ನಿಮಗೆ ನೀವೇ ಸ್ಟ್ರಾಂಗ್ ಆಗಿಬಿಟ್ಟು ನಮ್ಮನೆ ಕೆಲಸ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ನಾನು ಅಷ್ಟೇ, ನಮ್ಮನೆ ಕೆಲಸ ನಾನೇ. ಅಮ್ಮಗೂ ಸಹಿತ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಅಮ್ಮಗೂ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತ ನಾನೇ ಇಷ್ಟೊಂದು ಇವತ್ತು ಎಲ್ಲ ಕೆಲಸ ಮಾಡಿದ್ದಾಯಿತು. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಶು ಇನ್ನೇನೇ ಮಾಡಿದರೂ ಎದ್ದೊಳೋದಿಲ್ಲ, ಬೆಳಗ್ಗೆ ಎದ್ದೊಳ್ತಾಳೆ. ನಾನು ಅಷ್ಟೇ ಸ್ವಲ್ಪ ವಿಡಿಯೋ ಎಡಿಟಿಂಗ್ ತಮ್ಮನೇಲಿ ಏನಾದ್ರು ಮಾಡ್ಕೊಂಡು ಬೆಳಗ್ಗೆ ಇನ್ನು ಬೇಗನೆ ಎದ್ದೊಳ್ಬೇಕಾಗುತ್ತೆ. ಬೆಳಗ್ಗೆ ಏನು ಬೇಗ ಎದ್ದೊಳೋದಿಲ್ಲ, ಅಮ್ಮ ಟಿಫನ್ ಮಾಡ್ತಾರೆ, ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಿತ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಪುಟ್ಟ ಫ್ಯಾಮಿಲಿಗೂ ಸಹಿತ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮ ಆಶೀರ್ವಾದ ಸಪೋರ್ಟ್ ಎಲ್ಲ ಬೇಕು ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.